ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಕನ್ನಡ ಕಟ್ಟುವ ಕೆಲಸ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಹಾ.ಮ.ನಾಯಕರು ತಮಗೆ ಸಿಕ್ಕಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಭಾಷಣದ ಒಂದರ ಕುರಿತಾಗಿ ಮಾತನಾಡ್ತಿದ್ರು. ಆ ಭಾಷಣವನ್ನು ಮಾಡಿದ್ದಂಥವರು ಯಾರಪ್ಪ ಅಂತಂದರೆ ಎ ಆರ್ ಕೃಷ್ಣಶಾಸ್ತ್ರಿಗಳು. ಅದರಲ್ಲಿ ಸಂಸ್ಕೃತದ ಕಾರಣದಿಂದಾಗಿ ಕನ್ನಡಕ್ಕೆ ಒದಗಿರಬಹುದಾದಂತಹ ಆತಂಕಗಳನ್ನು ಚರ್ಚೆ ಮಾಡಿರುವಂತಹ ವಿಚಾರಗಳನ್ನು ತಿಳ್ಕೊಂಡಿದ್ರಿ. ಅಲ್ಲಿಂದ ಮುಂದುವರಿದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳು ನಮ್ಮ ದೇಶದ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತಿವೆ. ಯಾವ ಯಾವ ಭಾಷೆಗೆ ಯಾವ ಯಾವ ಸ್ಥಾನವಿರಬೇಕೋ ಆ ಮರ್ಯಾದೆಯನ್ನು ನಾವು ಮೀರಬಾರದು. ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ, ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ. ಮಿಕ್ಕ ಯಾವ ಭಾಷೆಯಾದರೂ ಇಲ್ಲಿ ಸೇವಕರ ಸ್ಥಾನದಲ್ಲಿರಬೇಕು. ಪ್ರತಿಯೊಂದು ಹಿಂದಿಯೇತರ ರಾಜ್ಯದಲ್ಲಿರುವ ಕೇಂದ್ರಾಡಳಿತ ಸಂಸ್ಥೆಗಳು, ಉದ್ಯಮಗಳು, ಕಚೇರಿಗಳು ಆಯಾ ಪ್ರಾದೇಶಿಕ ಭಾಷೆಗಳನ್ನು ಬಳಸದಿರುವುದರಿಂದ ತಮ್ಮಷ್ಟಕ್ಕೆ ದ್ವೀಪಗಳಾಗಿ ನಿಂತಿವೆ. ವಿಮಾನದಲ್ಲಿ ಮೊದಲ ಸಲ ಪ್ರಯಾಣ ಮಾಡಲು ಬಂದಿದ್ದ ನನ್ನ ಮಿತ್ರರೊಬ್ಬರು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ನನ್ನನ್ನು ಕೇಳಿದರು, ಇದೇನು ಸರ್, ನಾವು ಎಲ್ಲಿದ್ದೇವೆ? ಇಲ್ಲಿ ಒಂದೂ ಕನ್ನಡ ಅಕ್ಷರವೇ ಕಾಣಿಸುವುದಿಲ್ಲವಲ್ಲ? ನಾನೆಂದೆ, ಕಾಣಿಸದೇ ಏನು, ಅಲ್ಲಿ ನೋಡಿ, ಕಕ್ಕಸ್ಸಿನ ಮೇಲೆ ಕನ್ನಡದಲ್ಲಿ ಗಂಡಸರು ಹೆಂಗಸರು ಎಂದು ಬರೆದಿದ್ದಾರಲ್ಲ. ಇದು ಕೇಂದ್ರ ಸರ್ಕಾರ ಕನ್ನಡಕ್ಕೆ ತೋರಿಸುವ ಮರ್ಯಾದೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕನ್ನಡದಲ್ಲಿ ಸೂಚನೆಗಳಿಲ್ಲದಿದ್ದರೆ ಇನ್ನು ಯಾವ ಕಡೆ ಇರುವುದು ಸಾಧ್ಯ? ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಗಳಲ್ಲಿರುವುದು ಅಗತ್ಯ. ಇಂಗ್ಲಿಷ್, ಹಿಂದಿ ಬಾರದವರು ಈ ದೇಶದಲ್ಲಿ ವಿಮಾನ ಪ್ರಯಾಣ ಮಾಡಬಾರದೆ? ಬೆಂಗಳೂರು, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೊರಡುವ ಮತ್ತು ಅಲ್ಲಿಗೆ ಬರುವ ವಿಮಾನಗಳೊಳಗಿನ ಪ್ರಕಟಣೆಗಳು ಕನ್ನಡದಲ್ಲಿರಬೇಕು. ಇದೇನು ಬಹು ಖರ್ಚಿನ ಭಾರಿ ದೊಡ್ಡ ಕೆಲಸವಲ್ಲ. ಬಹುಭಾಷೆಗಳ ಈ ರಾಷ್ಟ್ರದಲ್ಲಿ ನಾವು ಒಡೆಯದೆ ಬಾಳಬೇಕಾದರೆ ಎಲ್ಲ ಭಾಷೆಗಳ ಸಮಾನ ಬಳಕೆ, ಎಲ್ಲ ಭಾಷೆಗಳಲ್ಲಿ ಸಮಾನ ಗೌರವ ಅತ್ಯಗತ್ಯ. ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿರುತ್ತದೋ ಆ ರಾಜ್ಯದ ಭಾಷೆಯನ್ನು ಅದು ಅಲ್ಲಿನ ಜನರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಬಳಸಬೇಕು. ಆ ರಾಜ್ಯದಲ್ಲಿರುವ ಕೇಂದ್ರ ಸರ್ಕಾರದ ನೌಕರರು ಆ ರಾಜ್ಯದ ಭಾಷೆಯನ್ನು ಬಲ್ಲವರಾಗಿರಬೇಕು ಎಂದು ರಾಜಮನ್ನಾರ್ ಸಮಿತಿಯ ವರದಿ ಹೇಳಿದೆ. ಆದುದರಿಂದ ಈ ಭಾಷೆಯ ಸಮಸ್ಯೆ ಕೇಂದ್ರ ರಾಜ್ಯಗಳ ಸಂಬಂಧದಲ್ಲಿ ಬಹಳ ಮುಖ್ಯ ವಿಷಯವಾಗಿದೆ.
ಅಂದರೆ ಇವತ್ತಿಗೆ ಇಂಗ್ಲೀಷ್ ಮತ್ತು ಹಿಂದಿ ಎರಡು ಪ್ರಮುಖ ಭಾಷೆಗಳಾಗಿ ಎಲ್ಲ ಪ್ರಾಂತೀಯ ಭಾಷೆಗಳನ್ನು ಒತ್ತರಿಸಿಬಿಟ್ಟು ಆ ಸ್ಥಾನವನ್ನು ಅವೆರಡೇ ಭಾಷೆಗಳು ಆಕ್ರಮಿಸಿಕೊಳ್ತಾ ಇದ್ದಾವಂತೆ. ಯಾಕೆ ಅಂತಂದರೆ ಒಂದು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಅಂತ ಹೇಳಿ ವಿಶ್ವದಾದ್ಯಂತ ಪರಿಗಣಿಸಲ್ಪಟ್ಟಿರುವಂತಹ ಈ ಇಂಗ್ಲೀಷ್ ಭಾಷೆಗೆ ವಿಶ್ವದಾದ್ಯಂತ ಮಾನ್ಯತೆ ಇರುವ ಕಾರಣದಿಂದಾಗಿ ಅದು ಅತ್ಯಗತ್ಯ ಅಂತ ಹೇಳಿ ನಮ್ಮ ಜನರು ಭಾವಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಇಂಗ್ಲೀಷ್ ಎಲ್ಲ ಭಾಷೆಗಳನ್ನು ಒತ್ತಟ್ಟಿಗಿಟ್ಟು ಆ ಸ್ಥಾನವನ್ನು ತಾನು ಆಕ್ರಮಿಸಿಕೊಳ್ಳುವಲ್ಲಿ ಮುನ್ನೆಲೆಯಲ್ಲಿ ನಿಂತಿದೆ. ಹಾಗೆಯೇ ನಮ್ಮ ದೇಶ ಭಾಷೆ ಅಂತ ಹೇಳಿ ಗುರುತಿಸ್ಕೊಳ್ಳಿ ಗುರುತಿಸ್ಕೊಳ್ತಾ ಇರುವಂತಹ ಹಿಂದಿ ಏನಿದೆ, ರಾಷ್ಟ್ರೀಯ ಭಾಷಾ ಸ್ಥಾನಮಾನ ಸಲ್ಲಬೇಕು ಅನ್ನುವಂತಹ ಕಾರಣಕ್ಕೆ ಬಹುಸಂಖ್ಯಾತ ಹಿಂದಿ ಭಾಷೆಯನ್ನು ಮಾತನಾಡುವಂತಹವರು ಅದನ್ನು ಒತ್ತಾಯಪೂರ್ವಕವಾಗಿ ಹೇರುವಂತೆ ಮಾಡ್ತಾ ಇರುವಂತಹದ್ದು ಹಿಂದಿ ಭಾಷೆ ದೇಶದ ಒಳಗಡೆ ಮಾನ್ಯತೆಯನ್ನು ಪಡ್ಕೊಳ್ಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ಪ್ರಾದೇಶಿಕ ಭಾಷೆಗಳೇನಿದೆ ಆ ಪ್ರಾದೇಶಿಕ ಭಾಷೆಗಳು ಅವನತಿಯ ಅಂಚಿಗೆ ಸಾಗ್ತಾ ಇದೆ ಅನ್ನುವಂತಹದ್ದನ್ನು ಹೇಳೋ ಪ್ರಯತ್ನ ನಡೀತಾ ಇದೆ. ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರಬಹುದು, ಒಂದು ಸರ್ವೆ ಹೇಳುತ್ತೆ ಈ ದೇಶದಲ್ಲಿ ಪ್ರಾಂತೀಯ ಭಾಷೆಯಲ್ಲಿ ಅದರಲ್ಲೂ ಕನ್ನಡದಲ್ಲಿ ವರ್ಷಕ್ಕೆ ಒಂದು ಪದ ನಮ್ಮ ನಿಘಂಟಿನಿಂದ ಸಂಪೂರ್ಣವಾಗಿ ಮರೆಯಾಗ್ತಾ ಇದೆಯಂತೆ. ಅಂದರೆ ಆ ಪದವನ್ನು ಕನ್ನಡಿಗರು ಸಂಪೂರ್ಣವಾಗಿ ಬಳಸೋದನ್ನು ಕೈ ಬಿಡ್ತಿದ್ದಾರೆ. ಏನು ಮೇಡಮ್, ಒಂದು ವರ್ಷಕ್ಕೆ ಒಂದು ಪದ ಅಲ್ವಾ, ಏನಾಗುತ್ತೆ ಬಿಡಿ ಅಂತ ಅಂದರೆ ಅದು ಭಾಷೆಗೆ ಮತ್ತು ಅದರ ಸಮೃದ್ಧಿಗೆ ತೊಡಕು ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇವತ್ತು ನಾಳೆ ಹೀಗೆ ಮುಂದುವರಿತಾ ಮುಂದುವರಿತಾ ಹೋದಂಗೆ ಭಾಷೆಯ ಪದಗಳೆಲ್ಲವೂ ಮರ್ತೋಯ್ತು ಅಂತ ಅಂದರೆ ಆ ಭಾಷೆಯ ಸಮೃದ್ಧಿ ಕುಸಿತಾ ಇದೆ ಅಂತ ಅರ್ಥ. ಅಂತಹ ಆತಂಕದಲ್ಲಿ ಇವತ್ತಿಗೆ ಕನ್ನಡ ಇದೆ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಅದಕ್ಕೆ ಇಲ್ಲಿ ಹಾ.ಮ.ನಾಯಕ್ ಅವರು ಹೇಳ್ತಾರೆ, ಈ ಪ್ರಾಂತೀಯ ಭಾಷೆಗಳಲ್ಲಿ ವ್ಯವಹರಿಸುವಂತಹ ರಾಜ್ಯಗಳೇನಿರುತ್ತೆ, ಆ ರಾಜ್ಯದ ಜನ ಯಾರಿರ್ತಾರೆ ಅವರು ಇವೆಲ್ಲವನ್ನ ಎಚ್ಚರಿಕೆಯಿಂದ ಗಮನಿಸ್ತಾ ಇರಬೇಕು. ಆಯಾ ರಾಜ್ಯಗಳಿಗೆ ಬಂದಾಗ ಆಯಾ ರಾಜ್ಯ ಭಾಷೆ ಏನಿರುತ್ತೋ ಆ ಭಾಷೆ ಮಾತ್ರ ಯಾವತ್ತಿಗೂ ಕೂಡ ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮವಾಗಬೇಕು, ಪ್ರಧಾನವಾಗಬೇಕು. ರಾಜ ರಾಣಿನೂ ಅದೇ ಆಗಿರಬೇಕು, ರಾಜಕುಮಾರನೂ ಅದೇ ಆಗಿರಬೇಕು ಅಂತಂದರೆ ಜನರು ಸಂಪೂರ್ಣವಾದ ಗೌರವವನ್ನು ಆ ಭಾಷೆಗೆ ಕೊಡೋದನ್ನು ಕಲ್ತ್ಕೋಬೇಕು ಅಂತ. ಮಿಕ್ಕ ಯಾವುದೇ ಭಾಷೆಯಾಗಿರಲಿ, ಅದು ಎಷ್ಟೇ ಪ್ರಮಾಣದಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ರೂ ಕೂಡ ನಮ್ಮ ನಾಡಿನ ಒಳಗೆ ಅದು ಸೇವಕರ ಸ್ಥಾನದಲ್ಲಿರಬೇಕು. ಹಾಗಿದ್ದಾಗ ಮಾತ್ರ ಪ್ರಾಂತೀಯ ಭಾಷೆಗಳು ಇನ್ನೊಂದಷ್ಟು ವರ್ಷಗಳ ಕಾಲ ಬದುಕಲಿಕ್ಕೆ ಸಾಧ್ಯ. ಆ ಭಾಷೆಯ ಸಂಸ್ಕೃತಿ, ಸಾಹಿತ್ಯದ ಸಮೃದ್ಧಿ ಏನಿದೆ ಅದು ಸತತವಾಗಿ ಮುಂದುವರ್ಕೊಂಡು ಹೋಗಲಿಕ್ಕೆ ಸಾಧ್ಯ ಅಂತ.
ಈ ಪ್ರತಿಯೊಂದು ಹಿಂದಿ ಮಾತನಾಡದೇ ಇರುವಂತಹ ರಾಜ್ಯಗಳಲ್ಲಿರುವಂತಹ ಕೇಂದ್ರಾಡಳಿತ ಸಂಸ್ಥೆಗಳೇನಿದೆ, ಅಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂತಹ ಒಂದಷ್ಟು ಸಂಸ್ಥೆಗಳಿರ್ತವಲ್ಲ, ಅಂತಹ ಸಂಸ್ಥೆಗಳು ಮತ್ತು ಉದ್ಯಮಗಳು, ಕೇಂದ್ರ ಸರ್ಕಾರದ ಒಡೆತನದಲ್ಲಿ ಸ್ಥಾಪನೆಯಾಗುವಂತಹ ಉದ್ದಿಮೆಗಳು ಏನಿರ್ತವೆ ಅವು, ಹಾಗೆಯೇ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂತಹ ಸರ್ಕಾರಿ ಕಚೇರಿಗಳು, ಅವುಗಳೆಲ್ಲವೂ ಕೂಡ ಯಾವ ಯಾವ ರಾಜ್ಯಗಳಲ್ಲಿ ಸ್ಥಾಪಿಸಲ್ಪಟ್ಟಿರುತ್ತೋ ಆಯಾ ರಾಜ್ಯದ ಪ್ರಾದೇಶಿಕ ಭಾಷೆಯನ್ನು ಬಳಸಬೇಕಾಗತ್ತೆ. ಅವುಗಳು ಹಂಗೆ ಬಳಸದೇ ಇರುವ ಕಾರಣಕ್ಕೇ ಇವತ್ತಿಗೂ ಕೂಡ ತಮ್ಮಷ್ಟಕ್ಕೆ ದ್ವೀಪಜೀವಿಗಳಾಗಿ ನಿಂತುಬಿಟ್ಟಿವೆ. ಅಂದರೆ ಯಾರೂ ಕೂಡ ಹೆಚ್ಚಾಗಿ ಅಂತಹ ಸಂಸ್ಥೆಗಳಿಗೆ, ಅಂತಹ ಉದ್ಯಮಗಳಿಗೆ, ಕಚೇರಿಗೆ ಹೋಗಿ ಬರೋದಿಲ್ಲ. ಅಂದರೆ ಸ್ಥಳೀಯರೊಂದಿಗೆ ಅವು ಸಂಪರ್ಕವನ್ನು ಕಡಿದುಕೊಂಡಿದ್ದಾವೆ, ದೂರನೇ ಉಳಿದುಬಿಟ್ಟಿದ್ದಾವೆ ಅಂತ ಹೇಳ್ತಿದ್ದಾರೆ. ಕಾರಣ ಇಷ್ಟೇ, ಅಲ್ಲಿ ಆ ಪ್ರಾದೇಶಿಕ ಭಾಷೆಯನ್ನು ಬಳಸಲಾಗೋದಿಲ್ಲ, ಹಾಗಾಗಿ ಅವು ಯಾವತ್ತೂ ಕೂಡ ಜನಮಾನಸವನ್ನು ತಲುಪೋದೇ ಇಲ್ಲ ಅಂತ ಹೇಳಿ. ನೀವು ಗಮನಿಸಿರಬಹುದು, ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಹೋದರೆ ಅಲ್ಲಿ ಬಹುಸಂಖ್ಯಾತ ಕೆಲಸಗಾರರು ಯಾರಿರ್ತಾರೆ ಅವರು ಹಿಂದಿ ಭಾಷಿಕರಾಗಿರ್ತಾರೆ. ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಬೇಕಾಗಿರುವಂತಹ ಮಾಹಿತಿ ಏನು ಸಿಗಬೇಕಿರುತ್ತೆ ಅದು ನಮ್ಮ ಭಾಷೆಯ ಒಳಗೆ ಸಿಗೋದಿಲ್ಲ. ಎಲ್ರಿಗೂ ಕೂಡ ಹಿಂದಿ ಬರಲ್ಲ. ಹಾಗಾಗಿ ಜನ ಏನು ಮಾಡ್ತಾರೆ, ಅಂತಹ ಬ್ಯಾಂಕುಗಳಿಂದ ದೂರವೇ ಉಳ್ಕೊಳ್ತಾರೆ. ಇದು ನಾನು ಬ್ಯಾಂಕ್ ಅನ್ನೋದನ್ನು ಒಂದು ಉದಾಹರಣೆಯಾಗಷ್ಟೇ ಕೊಟ್ಟಿದ್ದು. ಕೇಂದ್ರ ಸರ್ಕಾರದ ಎಲ್ಲ ಕಚೇರಿಗಳಲ್ಲಿ ನೀವು ಇದನ್ನು ಗಮನಿಸಬಹುದು. ಉದಾಹರಣೆಗೆ ಪೋಸ್ಟ್ ಆಫೀಸ್ಗಳಲ್ಲೂ ಇಂತಹದ್ದೇ ಪರಿಸ್ಥಿತಿ ಇರುತ್ತೆ, ನೀವುಗಳು ನೋಡಿರ್ತೀರಿ. ಹಾಗೆಯೇ ಇನ್ನು ಏರ್ಪೋರ್ಟ್ಗಳ ವಿಚಾರಕ್ಕೆ ಬರ್ತಾರೆ. ಅಲ್ಲಿ ಅವರು ನಡೆದ ಒಂದು ಘಟನೆಯನ್ನು ಉದಾಹರಿಸ್ತಾರೆ. ಯಾರೋ ಲೇಖಕರ ಮಿತ್ರರೊಬ್ಬರು ಕೇಳ್ತಾರಂತೆ ಒಮ್ಮೆ, ಇದೇನು ಸರ್ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಕನ್ನಡ ಅಕ್ಷರಗಳೇ ಕಾಣಿಸ್ತಾ ಇಲ್ವಲ್ಲ ಅಂತ ಅಂದರೆ, ಲೇಖಕರು ವಿಡಂಬನಾತ್ಮಕವಾಗಿ ಉತ್ತರವನ್ನು ಕೊಡ್ತಾರಂತೆ, ಅದ್ಯಾಕೆ ಕಾಣಿಸ್ತಿಲ್ಲ, ವಾಶ್ರೂಮಿನ ಮೇಲೆ ಕನ್ನಡದಲ್ಲಿ ಹೆಂಗಸರು ಗಂಡಸರು ಅಂತ ಹೇಳಿ ಬರೆದಿದ್ದಾರಲ್ಲ ಅಂತಂದರೆ. ಅಂದರೆ ಈ ಥರದ ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಯಾವುದೋ ಒಂದು ಮೂಲೆಗಷ್ಟೇ ಕನ್ನಡ ಅನ್ನೋದು ಸೀಮಿತವಾಗಿದೆ ಅನ್ನೋದನ್ನು ಹೇಳೋ ಪ್ರಯತ್ನ ಈ ಒಂದು ಘಟನೆಯಿಂದ ನಡೀತಾ ಇದೆ ಅಷ್ಟೇ. ಅದು ಏರ್ಪೋರ್ಟ್ಗಳೇ ಆಗಿರಬಹುದು ಅಥವಾ ಬೇರೆ ಕೇಂದ್ರ ಸರ್ಕಾರದ ಕಚೇರಿಗಳಾಗಿರಬಹುದು. ಆದರೆ ಇವತ್ತಿಗೆ ಇಂಥ ಪರಿಸ್ಥಿತಿ ಇದೆಯಾ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಖಂಡಿತವಾಗಿಯೂ ಇವತ್ತಿಗೆ ಈ ಥರದ ಪರಿಸ್ಥಿತಿಗಳು ಇಲ್ಲ. ಯಾಕಂತಂದರೆ ತ್ರಿಭಾಷಾ ಸೂತ್ರವನ್ನು ಅಳವಡಿಸಿಕೊಂಡ ನಂತರದಲ್ಲಿ ಈ ಥರದ ಪರಿಸ್ಥಿತಿಗಳು ಬದಲಾಗಿದೆ. ಆದರೆ ನಾವು ಓದ್ತಾ ಇರುವಂತಹ ಈ ಲೇಖನ ಬರೆದ ಕಾಲಘಟ್ಟದ ಸಂದರ್ಭವನ್ನು ನಾವು ಅರ್ಥಕೊಂಡು ತಿಳ್ಕೊಬೇಕಾಗಿರೋದ್ರಿಂದ ಅವತ್ತಿನ ಸಂದರ್ಭದ ಒಳಗೆ ಈ ಥರದ ಸಂದರ್ಭಗಳಿತ್ತು ಅನ್ನೋದನ್ನು ಕೂಡ ನಾವು ಮರೆಯುವ ಹಾಗಿಲ್ಲ.
ಬೆಂಗಳೂರಿನಂತಹ ವಿಮಾನ ನಿಲ್ದಾಣಗಳಲ್ಲೇ ಕನ್ನಡ ಇಲ್ಲ ಅಂತಂದರೆ, ಒಂದು ರಾಜ್ಯ ಭಾಷೆಗೆ ಸ್ಥಾನಮಾನ ಸಿಗ್ತಿಲ್ಲ ಅಂತ ಅಂದರೆ ಇನ್ಯಾವ ಕಡೆ ನಾವು ಅದಕ್ಕೆ ಮರ್ಯಾದೆಯನ್ನು ಕೊಡೋದನ್ನು ನೋಡೋದಕ್ಕೆ ಸಾಧ್ಯ ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಹಾಗೆಯೇ ಒಂದು ಸಲಹೆಯನ್ನು ಕೂಡ ಕೊಡ್ತಾರೆ. ಪ್ರಾದೇಶಿಕ ಭಾಷೆಗಳಲ್ಲಿ ವಿಮಾನಗಳಲ್ಲಿ ಎಲ್ಲ ಸಲಹೆ ಸೂಚನೆಗಳು ಕೂಡ ಕೊಡುವಂತಾಗಬೇಕು ಅಂತ ಹೇಳಿ. ಬೆಂಗಳೂರು, ಮಂಗಳೂರು, ಬೆಳಗಾವಿ ವಿಮಾನ ನಿಲ್ದಾಣಗಳಿಂದ ಹೊರಡುವ ಮತ್ತು ಅಲ್ಲಿಗೆ ಬರುವಂತಹ ಎಲ್ಲ ವಿಮಾನಗಳೊಳಗಿನ ಪ್ರಕಟಣೆಗಳು ಕೂಡ ಕನ್ನಡದಲ್ಲಿರಬೇಕು ಅನ್ನುವಂತಹದ್ದು ಲೇಖಕರ ಅಭಿಮತ. ಅಂದರೆ ಕರ್ನಾಟಕಕ್ಕೆ ಬಂದು ಹೋಗುವಂತಹ ಎಲ್ಲ ವಿಮಾನಗಳಲ್ಲೂ ಕೂಡ ಪ್ರಕಟಣೆಗಳು ಕನ್ನಡದಲ್ಲಿ ಕಡ್ಡಾಯವಾಗಬೇಕು ಅನ್ನುವಂತಹದ್ದು ಹಾ.ಮ.ನಾ ಅವರ ಅಭಿಮತ. ಆ ಮೂಲಕ ಭಾಷೆ ಅನ್ನುವಂತಹದ್ದು ಉಳ್ಕೋಬೇಕು ಅನ್ನುವಂತಹ ಆಸೆ ಅವರದ್ದು. ಅದು ತುಂಬ ಖರ್ಚಿನ ಕೆಲಸವೂ ಏನಲ್ಲ. ಭಾರತವನ್ನು ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಾ ಇರುವಂತಹ ರಾಷ್ಟ್ರ ಅಂತ ಹೇಳಿ ಕಾಣ್ತೀವಿ. ಅದರಲ್ಲಿ ಒಂದು ವಿವಿಧತೆ ಏನು ಅಂತಂದರೆ ಭಾಷಾ ವಿವಿಧತೆ ಕೂಡ ಉಂಟು. ಹಲವು ಭಾಷೆಗಳನ್ನು ಮಾತನಾಡುವಂತಹ ಈ ರಾಷ್ಟ್ರದಲ್ಲಿ ನಾವು ಒಡಿದೇ ಬಾಳಬೇಕು, ಬದುಕಬೇಕು ಅನ್ನೋದಾದರೆ, ಭಿನ್ನತೆಗಳಿಲ್ಲದೆ ಬದುಕಬೇಕು ಅನ್ನೋದಾದರೆ, ಸಮಾನತೆ ನಮ್ಮಲ್ಲಿ ಬಳಕೆ ಆಗಬೇಕು ಅಂತ ಅಂದರೆ ಎಲ್ಲ ಭಾಷೆಗಳನ್ನು ಕೂಡ ಸಮಾನ ಗೌರವಗಳೊಂದಿಗೆ ಕಾಣುವಂತಹದ್ದು ಅತ್ಯವಶ್ಯಕ. ಕೇಂದ್ರ ಸರ್ಕಾರದ ಕಚೇರಿ ಯಾವ ರಾಜ್ಯದಲ್ಲಿರುತ್ತದೋ ಆ ರಾಜ್ಯದ ಭಾಷೆಯನ್ನು ಅದು ಅಲ್ಲಿನ ಜನರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಬಳಸಲೇಬೇಕು. ಆ ರಾಜ್ಯದಲ್ಲಿರುವಂತಹ ಸರ್ಕಾರಿ ನೌಕರರು ಯಾರಿರ್ತಾರೆ ಅವರು ಆ ರಾಜ್ಯದ ಭಾಷೆಯನ್ನು ಕಲೀಲೇಬೇಕು ಅನ್ನುವಂತಹ ವಿಚಾರವನ್ನು ರಾಜಮನ್ನಾರ್ ಸಮಿತಿ ಹೇಳುತ್ತೆ. ಆ ನಂತರದಲ್ಲಿ ಇದು ಎಲ್ಲ ರಾಜ್ಯಗಳಲ್ಲೂ ಕೂಡ ಜಾರಿಗೆ ಬರುತ್ತೆ. ಈ ರಾಜಮನ್ನಾರ್ ಸಮಿತಿ ಅಂತಂದರೆ ಕೇಂದ್ರ ಮತ್ತು ರಾಜ್ಯಗಳ ಸಂಯುಕ್ತ ವ್ಯವಸ್ಥೆಯ ಸಂಬಂಧ ನಿಷ್ಕರ್ಷೆಗಾಗಿ ತಮಿಳುನಾಡು ಸರ್ಕಾರ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸೆಪ್ಟೆಂಬರ್ನಲ್ಲಿ ಡಾಕ್ಟರ್ ವಿ ಪಿ ರಾಜಮನ್ನಾರ್ರವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ರಚನೆ ಮಾಡುತ್ತೆ. ಭಾಷೆಯನ್ನು ಒಳಗೊಂಡಂತೆ ಇಪ್ಪತ್ತಕ್ಕೂ ಹೆಚ್ಚಿನ ಅಂಶಗಳನ್ನು ಆಧರಿಸಿ ಸಮಿತಿ ಮೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವರದಿಯನ್ನು ಸಲ್ಲಿಸುತ್ತೆ. ಹಾ.ಮ.ನಾಯಕರು ತಮ್ಮ ಲೇಖನದಲ್ಲಿ ಭಾಷಾ ಸಂಬಂಧವನ್ನು ಚರ್ಚಿಸುವ ಸಂದರ್ಭದಲ್ಲಿ ಈ ವರದಿಯನ್ನು ಉಲ್ಲೇಖ ಮಾಡ್ತಾರೆ. ಅಂದರೆ ಕೇಂದ್ರ ಮತ್ತು ರಾಜ್ಯಗಳೊಟ್ಟಿಗಿನ ಸಂಬಂಧ ಹೇಗಿರಬೇಕು ಅನ್ನುವಂತಹ ವಿಚಾರವನ್ನು ರಾಜಮನ್ನಾರ್ ಸಮಿತಿ ಹೇಳುತ್ತೆ. ಅದು ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಒಂದಂಶ ಭಾಷೆಯ ಕುರಿತಾಗಿಯೂ ಇದೆ. ಹಾಗಾಗಿನೇ ಇಲ್ಲಿ ಆ ಸಮಿತಿಯ ವರದಿಯನ್ನು ಉಲ್ಲೇಖ ಮಾಡಲಾಗಿದೆ.
ರೈಲ್ವೆ, ಅಂಚೆ ಮತ್ತು ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆ ಬೆಳೆಸಿಕೊಂಡಿವೆ. ಕನ್ನಡ ನಾಡಿನ ಸಣ್ಣ ಪುಟ್ಟ ಊರುಗಳಲ್ಲಿರುವ ರೈಲ್ವೆ ಸ್ಟೇಷನ್ನುಗಳಲ್ಲಿಯೂ ಹಿಂದಿ, ಇಂಗ್ಲೀಷ್ಗಳೇ ರಾರಾಜಿಸಿದರೆ ನಾವು ನಮ್ಮ ದೇಶದಲ್ಲಿದ್ದೇವೆಂಬ ಭಾವನೆ ಯಾರಲ್ಲಾದರೂ ಬರುವುದು ಸಾಧ್ಯವೇ? ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ನಿನಂತಹ ಸಂಸ್ಥೆಗಳು, ಬ್ಯಾಂಕುಗಳು, ಹೀಗೆ ಕೇಂದ್ರಾಡಳಿತದ ಯಾವ ಸಂಸ್ಥೆಗಳಿಗೆ ಹೋದರೂ ನಾವು ಪರದೇಶಿಗರೆಂಬ ಭಾವನೆ ಬರುತ್ತದೆ. ಎಲ್ಲಿಯವರೆಗೆ ಈ ಸಂಸ್ಥೆಗಳಲ್ಲಿ ನಮ್ಮದೇ ಭಾಷೆಗಳ ಬಳಕೆಯಾಗುವುದಿಲ್ಲವೋ ಅಲ್ಲಿಯವರೆಗೂ ಈ ಸಂಸ್ಥೆಗಳು ಜನಜೀವನದಿಂದ ಹೊರಗೇ ಉಳಿಯುತ್ತವೆ. ಎಲ್ಲ ಸೂಚನೆಗಳು, ಎಲ್ಲ ಫಾರಂಗಳು, ಬರವಣಿಗೆಯ ವ್ಯವಹಾರಗಳು ಕ್ರಮವಾಗಿ ಪ್ರಾದೇಶಿಕ ಭಾಷೆ, ಹಿಂದಿ ಮತ್ತು ಇಂಗ್ಲೀಷ್ಗಳಲ್ಲಿರಬೇಕು. ಇದೇ ತ್ರಿಭಾಷಾ ಸೂತ್ರದ ಬಳಕೆ. ರೈಲ್ವೆ ಇಲಾಖೆಯಲ್ಲಿ, ಅಂಚೆ ಮತ್ತು ತಂತಿ ಇಲಾಖೆಯಲ್ಲಿ, ಅಂಚೆ ಮತ್ತು ತಂತಿ ಇಲಾಖೆ ಅಂತಂದರೆ ಪೋಸ್ಟ್ ಆಫೀಸ್, ಅಲ್ಲಿ ಈ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆಯನ್ನು ಬೆಳೆಸ್ಕೊಂಡಿದ್ದವಂತೆ. ಅಂದರೆ ತಾರತಮ್ಯದ ಮನೋಭಾವ ಇತ್ತು. ಪ್ರಾದೇಶಿಕ ಭಾಷೆಗಳಿಗೆ ಕಡಿಮೆ ಆದ್ಯತೆಯನ್ನು, ದೇಶ ಭಾಷೆಗೆ ಮೊದಲ ಆದ್ಯತೆಯನ್ನು ಕೊಡುವಂತಹ ಧೋರಣೆ ಅಲ್ಲಿ ಕಂಡು ಬರ್ತಿತ್ತಂತೆ. ಕನ್ನಡ ನಾಡಿನ ಸಣ್ಣ ಪುಟ್ಟ ಊರುಗಳಲ್ಲಿ ಕೂಡ ರೈಲ್ವೆ ಸ್ಟೇಷನ್ನುಗಳಲ್ಲಿ ಹಿಂದಿ, ಇಂಗ್ಲೀಷ್ಗಳಿರ್ತಿದ್ವೇ ಹೊರತು ಅಲ್ಲಿನ ರಾಜ್ಯ ಭಾಷೆ ಅಥವಾ ಪ್ರಾದೇಶಿಕ ಭಾಷೆಗಳಿರ್ತಿರಲಿಲ್ಲ. ಹಾಗಾಗಿ ಅಂತಹ ಸಂದರ್ಭದ ಒಳಗೆ ಅದನ್ನು ನೋಡಿದವರಿಗೆ ಯಾವ ರೀತಿಯಾಗಿ ಅನ್ನಿಸ್ತಿತ್ತಂತೆ ಅಂದರೆ, ನಾವು ನಮ್ಮ ದೇಶದಲ್ಲೇ ಇದ್ದೀವಾ ಅನ್ನುವಂತಹ ಅನುಮಾನದ ಭಾವನೆ ಹುಟ್ಟಿ ಬರ್ತಿತ್ತಂತೆ. ಆದರೆ ಇವತ್ತಿಗಂತಹ ಪರಿಸ್ಥಿತಿ ಇಲ್ಲ. ಇವತ್ತು ನೀವು ಎಲ್ಲೇ ನೋಡಿದ್ರೂ ಕೂಡ ಪ್ರಾದೇಶಿಕ ಭಾಷೆಯಲ್ಲೂ ಇರುತ್ತೆ, ರಾಷ್ಟ್ರಭಾಷೆಯಾಗಿರುವಂತಹ ಹಿಂದಿನಲ್ಲೂ ಇರುತ್ತೆ, ಹಾಗೆಯೇ ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ಈ ಬೋರ್ಡುಗಳು ಇರ್ತವೆ. ಇದಕ್ಕೆ ಕಾರಣ ತ್ರಿಭಾಷಾ ಸೂತ್ರ. ಹಾಗೆಯೇ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ನಂತಹ ಸಂಸ್ಥೆಗಳಿಗೆ, ಬ್ಯಾಂಕ್ಗಳಿಗೆ ಹೋದಾಗ ಕೂಡ ಅವು ಕೂಡ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂತಹ ಸಂಸ್ಥೆಗಳಾಗಿರೋದ್ರಿಂದ ಅಲ್ಲಿ ನಮಗೆ ನಾವೇ ಪರದೇಶಿಗಳು ಅಂತ ಅನಿಸುತ್ತಂತೆ. ಅಂದರೆ ನಾವೇ ನಮಗೆ ವಿದೇಶಿಗರು ಅಂತ ಅನಿಸುತ್ತಂತೆ. ಯಾತಕ್ಕಪ್ಪ ಅಂತಂದರೆ ಅಲ್ಲಿರೋ ಅಂತಹ ಸುಮಾರು ಜನಕ್ಕೆ ಅಲ್ಲಿನ ಪ್ರದೇಶ ಭಾಷೆಗಳ ಅರಿವೇ ಇರುವುದಿಲ್ಲ. ಅವರೆಲ್ಲರೂ ಕೂಡ ಅವರ ಭಾಷೆ ಏನಿದೆ, ರಾಷ್ಟ್ರಭಾಷೆಯಾದ ಹಿಂದಿಯನ್ನು ಅಥವಾ ಇಂಗ್ಲೀಷನ್ನು ಬಳಸುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರಾದೇಶಿಕ ಭಾಷೆಯಷ್ಟೇ ಬಲ್ಲಂತಹ ಜನ ಅಂತಹ ಸಂಸ್ಥೆಗಳಿಗೆ ಹೋದಂತಹ ಸಂದರ್ಭದ ಒಳಗೆ ಅವರಿಗೆ ತಾವೆಲ್ಲೋ ಪರದೇಶದಲ್ಲಿದ್ದೇವೆ ಅನ್ನುವಂತಹ ಭಾವನೆ ಬರುವಂತಹದ್ದು ಸಹಜವೇ ಆಗಿರುತ್ತೆ. ಅದು ಇವತ್ತಿನ ಸಂದರ್ಭದ ಒಳಗೆ ಕನ್ನಡಕ್ಕೊದಗಿರುವಂತಹ ದೌರ್ಭಾಗ್ಯ ಅನ್ನುವಂತಹ ಅಂಶವನ್ನು ಇಲ್ಲಿ ಹಾ.ಮ.ನಾ ಅವರು ಚರ್ಚೆ ಮಾಡಲಿಕ್ಕೆ ಹೊರಟಿರುವಂತಹದ್ದು. ಹೀಗೆ ನಡ್ಕೊಳ್ತಾ ಇರುವಂತಹ ಕಾರಣಕ್ಕೆ ಅಂತಹ ಸಂಸ್ಥೆಗಳು ಸ್ಥಳೀಯ ಜೀವನದಿಂದ ಹೊರಗುಳ್ಕೊತಾ ಇದ್ದಾವೆ, ಸ್ಥಳೀಯ ಜನರಿಂದ ದೂರನೇ ಉಳಿತಾ ಇದ್ದಾವೆ ಅನ್ನೋ ಮಾತನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಇದು ನಿಜವೂ ಕೂಡ ಹೌದು. ಸಾಮಾನ್ಯ ಜನರು ಗ್ರಾಮೀಣ ಬ್ಯಾಂಕ್ಗಳಿಗೆ ತೋರಿಸಿದಷ್ಟು ಒಲವನ್ನು ಈ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ತೋರಿಸೋದಿಲ್ಲ. ಅದಕ್ಕೆ ಕಾರಣ ಇದು ಕೂಡ ಒಂದು ಅನ್ನುವಂತಹದ್ದು ನಮ್ಮ ನೆನಪಿನಲ್ಲಿರಬೇಕು. ತ್ರಿಭಾಷಾ ಸೂತ್ರ ಅಂತಂದರೆ ಏನಪ್ಪ ಅಂತಂದರೆ ಹೆಸರೇ ಸೂಚಿಸುತ್ತೆ, ತ್ರಿಭಾಷೆ, ಮೂರು ಭಾಷೆಗಳನ್ನು ಬಳಸಲೇಬೇಕು. ಅಂದರೆ ಆಯಾ ರಾಜ್ಯ ಸರ್ಕಾರಗಳು, ರಾಜ್ಯ ಸರ್ಕಾರದಲ್ಲಿ ಸ್ಥಾಪನೆ ಆಗಿರುವಂತಹ ಎಲ್ಲ ಕೇಂದ್ರ ಸರ್ಕಾರದ ಸಂಸ್ಥೆಗಳು ಎಲ್ಲವೂ ಒಳಗೊಂಡಂತೆ ತಮ್ಮ ಯಾವುದೇ ಸೂಚನೆಯನ್ನು ಹಾಗೆ ಯಾವುದೇ ಫಾರಮ್ಗಳನ್ನು ಮೂರು ಭಾಷೆಗಳಲ್ಲಿ ಬಳಸಬೇಕು. ಒಂದು ಪ್ರಾದೇಶಿಕ ಭಾಷೆ, ಇನ್ನೊಂದು ಹಿಂದಿ, ಹಾಗೆಯೇ ಮತ್ತೊಂದು ಭಾಷೆ ಇಂಗ್ಲೀಷ್. ಈ ಮೂರೂ ಭಾಷೆಗಳಲ್ಲಿ ಬಳಕೆಯಾಗಬೇಕು. ಸೂಚನೆಗಳಾಗಿರಲಿ ಅಥವಾ ಫಾರಮ್ಗಳಾಗಿರಲಿ ಈ ಮೂರೂ ಭಾಷೆಗಳಲ್ಲಿ ಲಭ್ಯವಿರಬೇಕು ಅನ್ನುವಂತಹ ನಿಯಮ ಬರುತ್ತೆ. ಅದನ್ನು ನಾವು ತ್ರಿಭಾಷಾ ಸೂತ್ರ ಅಂತ ಹೇಳಿ ಕರಿತೀವಿ. ಪ್ರಾದೇಶಿಕ ಭಾಷೆ ಮತ್ತು ರಾಷ್ಟ್ರಭಾಷೆಯ ನಡುವಿನ ಈ ಗೊಂದಲಗಳು ಏನಿತ್ತು ಅದನ್ನು ಪರಿಹರಿಸುವ ಕಾರಣಕ್ಕೋಸ್ಕರನೇ ತ್ರಿಭಾಷಾ ಸೂತ್ರ ಅನ್ನುವಂತಹ ವ್ಯವಸ್ಥೆ ಜಾರಿಗೆ ಬಂದದ್ದು. ಇದಿಷ್ಟು ಇವತ್ತಿನ ತರಗತಿಯ ವಿಚಾರ. ಇನ್ನುಳಿದ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ಚರ್ಚಿಸೋಣ. ಧನ್ಯವಾದಗಳು.